ಅಪರಾಧಿ ಕೈಗಳಲ್ಲಿ.
ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು ಆಡಿಯೋ ಆಗ್ತದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಘಟನೆಯ ಬಗ್ಗೆ ಸಂಪೂರ್ಣ ವಿವರಣೆ ಕೊಟ್ಟಿದ್ದಾರೆ ಬೆಂಗಳೂರಿನ ವ್ಯಕ್ತಿ. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥ ಘಟನೆ ಮತ್ತು ಅದರ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಸಂಪೂರ್ಣ ವಿವರ, ಅವ್ರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಸೌಜನ್ಯ ಕೇಸಿನ ಬಗ್ಗೆ, ಆನೆ ಮಾವುತನ ಕೇಸಿನ ಬಗ್ಗೆ, ವೇದವಲ್ಲಿ ಪ್ರಕರಣದ ಬಗ್ಗೆ ಪ್ರತಿಯೊಂದನ್ನು ಇಂಚಿಂಚಾಗಿ ತಿಳಿ ಹೇಳಿದ್ದಾರೆ. ಜನಜಾಗೃತಿಗೋಸ್ಕರ ತನಗೆ ಆಗಿರ್ತಕ್ಕಂಥ ನೋವು ಪ್ರತಿಯೊಂದನ್ನು ಹಂಚಿಕೊಂಡಿದ್ದಾರೆ. ಧರ್ಮಸ್ಥಳದಾಗಿರ್ತಕ್ಕಂಥ ಘಟನೆ ಬಗ್ಗೆ ಮಾತ್ರ, ಬೇರೆ ಎಲ್ಲಿ ಏನು ನಡೆದಿದೆ ಎಂಬುದರ ಬಗ್ಗೆ ನಮಗೆ ಗೊತ್ತಿಲ್ಲ. ಧರ್ಮಸ್ಥಳದ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಸಂಪೂರ್ಣ ವಿವರ. ಇದೊಂದು ವಿ ಆಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡಿ. ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ಈ ಆಡಿಯೋನ ದಯವಿಟ್ಟು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಹಾಗಾದರೆ ನಿಮಗೆ ಅರ್ಥ ಆಗುತ್ತೆ ಇದರಲ್ಲಿ ಏನಿದೆ ಎಂಬುದನ್ನು ತಿಳಿಯಿರಿ. ನಮಸ್ಕಾರ. ಹಲೋ
ಸರ್, ಇದು ಜ್ವಾಲಾಮುಖಿ ನ್ಯೂಸ್ ಅಲ್ವಾ?
ಹೌದು ಸರ್.
ಸರ್, ಅದೇ ಲಾಸ್ಟ್ ಮಂತ್ ಅದೇ ಒಬ್ರು ಫೋನ್ ಮಾಡಿದ್ರು, ಅದು ಏನೋ ಧರ್ಮಸ್ಥಳದ್ದು ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಹಂಚ್ಕೊಂಡಿದ್ರು,
ಹ್ಞೂ ಹ್ಞೂ
ಅದರದ್ದು ವಿಡಿಯೋ ಹಾಕಿದ್ರಿ ಸರ್.
ಹ್ಞೂ
ನಾನು ಒಂದು ಟೆನ್ ಮಿನಿಟ್ಸ್ ಮಾತಾಡ್ ಮಾತಾಡ್ಬೋದಾ ನಿಮ್ಮ ಹತ್ರ?
ಮಾತಾಡಿ ಸರ್, ಮಾತಾಡಿ ಮಾತಾಡಿ.
ಸರ್, ನನಗೆ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಧರ್ಮಸ್ಥಳದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ.
ಹ್ಞೂ ಸರ್, ಹೇಳಿ ಸರ್.
ಸೊ ಅದಕ್ಕೆ ನೀವು ರೆಕಾರ್ಡ್ ಮಾಡ್ಕೋತೀರಾ ಅಂದ್ರೆ ಮಾಡ್ಕೊಳ್ಳಿ.
ಹ್ಞೂ ಸರ್, ರೆಕಾರ್ಡ್ ಮಾಡ್ಕೊಂಡು ಯೂಟ್ಯೂಬಲ್ಲಿ ಹಾಕಿ ಅಂದರೆ ನೀವಾಗ ಪರ್ಮಿಷನ್ ಕೊಟ್ಟರೆ ಹಾಕ್ತೀವಿ ಸರ್. ನಿಮ್ಮದು ಆಟೋ ಕಾಲ್ ರೆಕಾರ್ಡ್.
ಖಂಡಿತ ಸರ್, ಖಂಡಿತ ಹಾಕಿ ಹಾಕಿ ಹಾಕಿ.
ಹ್ಞೂ ಹೇಳಿ.
ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ.
ಹ್ಞೂ ಹೇಳಿ.
ಅದೇ ನಾನು ನೋಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಕ್ಚುಲಿ ಅವತ್ತು ಸ್ವಲ್ಪ ಇದು ಜುಲೈ ಸೀಸನ್ ಆಕ್ಚುಲಿ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಸ್ವಲ್ಪ ಮಳೆ ಬರೋದೆಲ್ಲ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ಸರಿ, ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಜುಲೈ ಇದರಲ್ಲಿ ರಜತಾದ್ರಿ ಅಂತ ಲಾಡ್ಜ್ ಇದೆಯಲ್ಲ,
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಆ ರಜತಾದ್ರಿಲಿ ರೀಚ್ ಆಗೋಷ್ಟ್ರಲ್ಲಿ ನನಗೆ ಆರು ಗಂಟೆ ಆರು ಮುಕ್ಕಾಲ್ ಆಗೋಯ್ತು.
ಹ್ಞೂ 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 ಹ್ಞೂ
ಸರಿನಾ? ಸರಿ, ಅದು ಆಕ್ಚುಲಿ ಈ ಡೇ ಟ್ರೈನ್ ಬರುತ್ತಲ್ಲ ಸರ್, ಅವಾಗ ಒಂದು ಏಳು ಗಂಟೆಗೆ ಏನೋ ಹೊರಡುತ್ತಲ್ಲ ಟ್ರೈನು, ಅದು ಮೂರುವರೆಗೆ ಸುಬ್ರಹ್ಮಣ್ಯಕ್ಕೆ ಬಂದಿತ್ತು.
ಹ್ಞೂ ಸರ್, ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಹಾ, ಆಮೇಲೆ ನಾನು ಅಲ್ಲಿಗೆ ಧರ್ಮಸ್ಥಳ ಅದು ಸ್ವಲ್ಪ ಎಲ್ಲ ಹೋಗಿ ರೀಚ್ ಆಗೋಷ್ಟ್ರಲ್ಲಿ ಒಂದು ಆರು ಗಂಟೆ ಆಗೋಯ್ತು.
ಹ್ಞೂ ಹ್ಞೂ
ಸರಿ, ನನಗೆ ಟಯರ್ಡ್ ಆಗ್ಬಿಟ್ಟು ನಾನು ಮಲಗ್ಬಿಟ್ಟಿದ್ದೆ ಸರ್. ನಾನು ಒಂದು ಒಂದು ಮುಕ್ಕಾಲು ಗಂಟೆ ಮಲ್ ಮಲ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಸರ್, ಒಬ್ಬರೇ ಹೋಗಿದ್ರಿ ಸರ್?
ಆಮೇಲೆ ಆ
ಒಬ್ಬರೇ ಹೋಗಿದ್ರಾ ಸರ್ ನೀವು?
ಸರ್, ನಾನು ಒಬ್ಬನೇ ಹೋಗಿದ್ದೆ ಸರ್. ನಾನು ಅವಾಗ ಅನ್ಮ್ಯಾರಿಡ್ ಅವಾಗ.
ಹ್ಞೂ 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 ಹ್ಞೂ
ಸರಿ, ದರ್ಶನ ಮಾಡ್ಬೇಕಿತ್ತು ಅಂತ ಫಸ್ಟ್ ಧರ್ಮಸ್ಥಳ ದರ್ಶನ ಮುಗಿಸ್ಕೊಂಡು ಆಮೇಲೆ ಸುಬ್ರಹ್ಮಣ್ಯಕ್ಕೆ ಬಂದು, ಯಾಕಂದ್ರೆ ನಾನು ನೆಕ್ಸ್ಟ್ ಡೇ ಸುಬ್ರಹ್ಮಣ್ಯದಿಂದ ಟ್ರೈನ್ ಬುಕ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಒಂಬತ್ತು ಗಂಟೆಗೇನೋ ಇತ್ತು ಆ ಟ್ರೈನು.
ಹ್ಞೂ ಸರ್, ಹ್ಞೂ ಸರ್,
ಸರಿ, ಆ ಆಮೇಲೆ ಇಲ್ಲಿ ಒಂದು one one and half hour ಮಲ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ ಸರ್.
ಆಮೇಲೆ ನೋಡ್ತೀನಿ ಸಡನ್ ಆಗಿ ಟೈಮ್ ಆಗೋಗಿತ್ತು. ನಾವ್ ಆಕ್ಚುಲಿ ಬ್ರಾಹ್ಮಣರು ಹೇಳ್ಬೇಕಂದ್ರೆ, ಇವಾಗ ಧರ್ಮಸ್ಥಳದಲ್ಲೆಲ್ಲ ಬ್ರಾಹ್ಮಣರ ಪಂಕ್ತಿ ಊಟ ಎಲ್ಲ ಇದೆಯಲ್ಲ ಅಲ್ಲೆಲ್ಲ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ
ಹ್ಮ್ ಸರಿ, ನಾನು ಟೈಮ್ ಬೇರೆ ಆಗೋಗಿತ್ತಲ್ಲ, ಇಮ್ಮಿಡಿಯೇಟ್ ದಡದಡನೆ ಸ್ನಾನ ಮಾಡ್ಕೊಂಡು ಏನು ಉಗುರು ಬೆಚ್ಚಗಿರೋ ನೀರೋ ತಣ್ಣೀರೋ ಹಂಗೆ ಮಾ- ಮಾಡ್ಕೊಂಡು, ಸೆಕೆ ಜಾಸ್ತಿ ಅಲ್ವಾ ಸರ್, ಸೊ ಅದಕ್ಕೆ ನಾನು ಹಂಗೆ ಮಾಡ್ಕೊಂಬಿಟ್ಟೆ ಬೇಗ ಬೇಗ.
ಹ್ಮ್.
ಸರಿ ಮಾಡ್ಕೊಂಬಿಟ್ಟು ಕೆಳಗಡೆ ಬಂದೆ ರಜತಾದ್ರಿಯಿಂದ. ಕೆಳಗಡೆ ಬಂದ್ಬಿಟ್ಟು ಅಲ್ಲಿ ನೋಡ್ತೀನಿ ಒಂದ್ ಸ್ವಲ್ಪ ಜಡಿ ಮಳೆ ಇತ್ತು ಫುಲ್ಲು, ಯಾರು ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ ನನ್ನ ಹತ್ರ ಛತ್ರಿ ಬೇರೆ ಇರ್ಲಿಲ್ಲ.
ಹ್ಮ್
ಸರಿ, ಇನ್ನ ದೇವ್ರ ದರ್ಶನಕ್ಕೆ ಹೋಗ್ಬಿಡೋಣ ಬೇಗ, ಇಲ್ಲಾಂದ್ರೆ ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ದರ್ಶನ ಮಾಡ್ಕೊಂಬಿಡೋಣ ಅನ್ಕೊಂಡು ನಾನು ಅಲ್ಲಿ ಯಾವ್ದೋ ಒಂದು ಆಟೋ ಬಂದ ಹಿಂಗೆ.
ಹ್ಮ್
ನೋಡಿ, ಇಲ್ಲೇ ಈ ಈ ಆಟೋದವರಿಂದನೇ ನಮ್ಗೆ ಆ, ದೊಡ್ಡ ಪ್ರಾಬ್ಲಮ್ ಆಗಿದ್ದು.
ಹ್ಮ್
ಏನಂತಂದ್ರೆ ಆ ಆಟೋ ಹಿಂದೆ ಆಕ್ಚುಲಿ ಡಿ ಅಂತ ಬರ್ದಿದೆ, ಅದನ್ನ ಫಸ್ಟೇ ನಾನು ಗಮನಿಸ್ಲಿಲ್ಲ ಅದನ್ನ.
ಹ್ಮ್
ಅವನು ಬಂದ ಆಟೋದವನು ಬಂದ್ಬಿಟ್ಟು, ಏ ಏನಪ್ಪಾ ದೇವಸ್ಥಾನ ಬರ್ತೀಯಾ ಅಂತಂದೆ. ಹ್ಮ್, ಹ್ಮ್, ಹ್ಮ್ ಬರ್ತೀನಿ ಅಂತಂದ. ಸರಿ, ಆಮೇಲೆ ಆ, ಎಷ್ಟಪ್ಪ ಅಂತ ಕೇಳಿದೆ. ಇವಾಗ ಯೂಶಲಿ ನಾವು ಆಟೋ ಹತ್ತುವಾಗ ರೇಟ್ ಕೇಳೇ ಕೇಳ್ತೀವಲ್ಲ, ಬೇಕಾಬಿಟ್ಟಿ ಎಲ್ಲ ಹೆಂಗೆ ಒಪ್ಕೊಳಕ್ಕಾಗತ್ತೆ.
ಹ್ಮ್
ಸರಿ ಆಯ್ತು, ಆ, ಐವತ್ತು ರೂಪಾಯಿ ಇದು, ಆ, ಆ, ಸರಿ ಆಯ್ತು ಅಂತಂದ ಹಿಂಗೆ.
ಹ್ಮ್
ಸರಿ ಆಯ್ತಪ್ಪ, ಎಷ್ಟು ಎಷ್ಟು ಹೇಳು ಅಂತಂದೆ ನಾನು. ಹ್ಮ್ ಸರಿ, ಅವು ಅವನು ಕರೆಕ್ಟಾಗಿ ಹೇಳಲೇ ಇಲ್ಲ ಅದನ್ನ.
ಹ್ಞೂ ಸರ್ ಹ್ಞೂ ಸರ್. ಹ್ಮ್ ಹ್ಮ್
ಹ್ಮ್ ಆ, ನೋಡಪ್ಪ ಒಂದ್ ಐವತ್ತು ರೂಪಾಯಿ ಕೊಡ್ತೀನಿ ಅಷ್ಟೇ ನೋಡು, ಆ ಅದ್ರ ಮೇಲಂತೂ ಕೊಡಕ್ಕಾಗಲ್ಲ ಅಂತಂದೆ ಹಿಂಗೇನೆ. ಸರಿ ಆಯ್ತು, ಎಷ್ಟೋ ಕೊಡಿ ಬನ್ನಿ ಅಂದ ಹಿಂಗೆ. ಸರಿ, ಆಮೇಲೆ ಆ, ಆಯ್ತು, ದೇವಸ್ಥಾನ ಹತ್ರ ಬಂತು ಆಟೋ.
ಹ್ಮ್
they they- ಅದು ದೇವಸ್ಥಾನ ಹತ್ರ ಇವಾಗ ಆ ಟೂ ಲೈನ್ ರೋಡ್ ಹೋಗುತ್ತಲ್ಲ ಆರ್ಚಿಂದ, ಈ ಕಡೆಗೆ ಹೋದ್ರೆ ಒಂದು ರೋಡ್ ಹೋಗುತ್ತೆ, ಈ ಕಡೆಗೆ ಒಂದು ರೋಡ್ ಹೋಗುತ್ತಲ್ಲ.
ಹೌದೌದು.
ಅವನೇನ್ ಮಾಡ್ದ, ಆ ಟೂ ಲೈನ್ ರೋಡ್ ಅಲ್ಲಿ ಲೆಫ್ಟ್ ಸೈಡ್ ತಗೊಂಡು ಸೀದಾ ಹೋಗಿ ರೈಟ್ ಸೈಡ್ ತಿರ್ಕೊಂಡ್ರೆ ಅಲ್ಲಿ ಸ್ಟ್ರೈಟ್ ದೇವಸ್ಥಾನಕ್ಕೆ ಹೋಗುತ್ತಲ್ಲ.
ಹೌದು ಸರ್, ಹೌದೌದು.
ಆ ಅಲ್ಲಿ ಬಿಟ್ಟ ನನ್ನನ್ನ.
ಹ್ಮ್ ಹ್ಮ್
ಅಲ್ಲಿ ಬಿಟ್ಬಿಟ್ಟು ನಾನಂದೆ, ಅಲ್ಲ ಕಣಯ್ಯ ಅಲ್ಲೇ ನಿಲ್ಸ್ಬೋದಿತ್ತು, ಇವಾಗ ರಜತಾದ್ರಿಯಿಂದ ಅಲ್ಲಿಗೆ ಅಂದ್ರೆ ಒಂದು ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಥವಾ ಮುಕ್ಕಾಲ್ ಕಿಲೋಮೀಟರ್ ಆಗುತ್ತೆ ಮ್ಯಾಕ್ಸ್ ಟು ಮ್ಯಾಕ್ಸ್. ಹ್ಮ್ ಆ, ಸರಿ, ಆ ಕಡೆಗೆ ಟೂ ಲೈನ್ ರೋಡ್ ಈ ಕಡೆಗೆ ಬಿಟ್ಟ. ಬಿಟ್ಬಿಟ್ಟು ಹ್ಮ್ ಆ, ನೂರು ರೂಪಾಯಿ ಕೊಡಿ ಅಂತಂದ ಹಿಂಗೆ.
ಹ್ಮ್. ಹ್ಮ್ ಹ್ಮ್
ನೂರು ರೂಪಾಯಿ ಏನಕ್ಕಪ್ಪ ಕೊಡ್ಬೇಕು, ನಾನು ಐವತ್ತು ರೂಪಾಯಿ ಅಂತ ಹೇಳ್ಬಿಡ್ತಾನೆ ಆಟೋ ಹತ್ತಿದ್ ನಿನ್ನ ಹತ್ರ.
ಹ್ಮ್
ಹ್ಮ್ ನೀನೇ ಎಷ್ಟೋ ಕೊಡಿ ಬಾ ಅಂತಂತೀಯ ಅಂತಂದೆ ನಾನು. ಬಾ ಬಾ ಎಷ್ಟೋ ಕೊಡಿ ಬಾ ಅಂತಂದೆ ಅಂತಂದೆ.
ಹ್ಮ್
ಅದಕ್ಕೆ ಇಲ್ಲ ಇಲ್ಲ ಇಲ್ಲ, ಆ, ನಾ ನಾ- ನಾನು ಹೇಳಿದ್ದು ಎಂತದ್ದು ಅಂತಂದ್ರೆ, ನಾವು ಇವಾಗ ದೇವಸ್ಥಾನದ ಹತ್ರ ಬಿಟ್ಟಿದ್ದೀವಿ ನಿಮ್ಮನ್ನ, ಇಲ್ಲಿ ಮಳೆ ಉಂಟು, ಆ ನೀವು ಆ, ನೂರು ರೂಪಾಯಿ ಕೊಡಿ, ಇಲ್ಲ ಅಂದ್ರೆ ಆಗಲ್ಲ ಅಂತಂದ ಹಿಂಗೆ.
ಹ್ಮ್ ಹ್ಮ್
ಈ ಏನ್ ಯಾರ್ಗ್ ಹೇಳ್ತಾ ಇದೀಯ ನೀನ್ ಫಸ್ಟ್ ಆಫ್ ಆಲ್? ಹಾ ಏನ್ ಬೆಂಗಳೂರಲ್ಲೇ ಮುಕ್ಕಾಲ್ ಕಿಲೋಮೀಟರ್ಗೆ ಐವತ್ತು ರೂಪಾಯಿ ಇಸ್ಕೊಳ್ಳಲ್ಲ, ಮೀಟರ್ ಹಾಕ್ಬಿಟ್ಟು ಓಡಿಸ್ತಾರೆ.
ಹ್ಮ್.
ನೀನ್ ಫಸ್ಟ್ ಆಫ್ ಆಲ್ ಅವನ ಆಟೋ ಅಲ್ಲಿ ಯೂನಿಫಾರ್ಮೇ ಹಾಕಿರ್ಲಿಲ್ಲ ಸರ್ ಅವನು.
ಹ್ಮ್ ಹ್ಮ್ ಸರ್, ಮೀಟರ್ ಗೀಟರ್ ಸರ್ ಅಲ್ಲಿ ಧರ್ಮಸ್ಥಳದಲ್ಲಿ ಆಟೋ ಆಟೋದವರಿಗೆ?
ಸರ್ ಅಲ್ಲಿ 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 ಇರೋದೇನು ಅಂತಾನೆ ನೋಡಿ, ಇವಾಗ ಮೀಟರ್ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಾವು ಆಟೋ ಡ್ರೈವರ್ನ ವಿಚಾರಿಸ್ತೀವಲ್ವಾ, ಏನಪ್ಪಾ ಎಷ್ಟ್ ಕೊಡ್ಬೇಕು ಏನು ಅಂತ ನಾವು ವಿಚಾರಿಸ್ತೀವಲ್ವಾ.
ಹೌದು ಸರ್.
ಹಾ, ಅದಕ್ಕೆ ನಾನು ಏನಂತಂದೆ, ಏನೋ ಇರದೇ ಮುಕ್ಕಾಲ್ ಕಿಲೋಮೀಟರ್ ಅಷ್ಟೇ ರಜ ರಜತಾದ್ರಿಯಿಂದ ಇಲ್ಲಿಗೆ ಏನ್ ನೂರು ರೂಪಾಯಿ ಕೇಳ್ತಾ ಇದೀಯಾ, ನೀನೇನ್ ಆಟೋ ಓಡಿಸ್ತಿದ್ಯಾ ಅಥವಾ ದಂಧೆ ಮಾಡ್ತಿದ್ಯಾ ನೀನು, ಅಥವಾ ದೌರ್ಜನ್ಯ ಮಾಡ್ತಿದ್ಯಾ ನೀನು ಅಂತಂದೆ ನಾನು ಹಿಂಗೆ. ಏ ಅದೆಲ್ಲ ನೀವೆಂತದ್ ಹೇಳೋದು, ಆ ಇಲ್ಲೆಲ್ಲ ಮಳೆ ಬರ್ತಾ ಉಂಟು, ನಾನ್ ನಿಮ್ಗೆ ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದು ಬಿಟ್ಟಿದ್ದೀನಿ, ನಾವು ಪುನಃ ವಾಪಸ್ ಹೋಗ್ಬೇಕು, ಖಾಲಿ ಹೋಗ್ಬೇಕು. ನೋಡಪ್ಪ ಖಾಲಿ ಹೋಗ್ಬೇಕು ಅದೆಲ್ಲ ಬೇಡ, ಹತ್ತಕ್ ಮುಂಚೆ ಐವತ್ತು ಅಂತ ಹೇಳಿದಾಗ ಎಷ್ಟೋ ಕೊಡಿ ಅಂತ ನೀನ್ ಯಾಕಂದೆ, ಅಲ್ಲೇ ನೀನ್ ನೂರು ರೂಪಾಯಿ ಅಂತ ಹೇಳಿದ್ರೆ ನೀನ್ ಆಟೋ ಹತ್ತನೇ ಇರ್ಲಿಲ್ಲ ನಾನು ಅಂತಂದೆ ನಾನು. ಅಲ್ಲಿ ಆಮೇಲೆ ಇಶ್ಯೂ ಸ್ಟಾರ್ಟ್ ಮಾಡ್ಬಿಟ್ಟ ಸರ್ ಅವನು, ಏನೇನೋ ಬೈಯಕ್ ಸ್ಟಾರ್ಟ್ ಮಾಡ್ಬಿಟ್ಟ ತುಳುಲಿ ನನಗೆ. ನನಗೆ ತುಳು ಅರ್ಥ ಆಗಲ್ಲ. ಹಾ, ನನಗ್ ಅರ್ಥ ಆಗಲ್ಲ ತುಳು. ಐ ಯಾರ ಹತ್ರ ಹೇಳ್ತಾ ಇದೀಯ ನೀನು, ಒಂದ್ ಯೂನಿಫಾರ್ಮ್ ಇಲ್ಲ ನಿನ್ ಹತ್ರ, ಫಸ್ಟ್ ಆಫ್ ಆಲ್ ಯಾವ್ದೋ ಕಲರ್ ಡ್ರೆಸ್ ಹಾಕೊಂಡು ಆಟ ಓಡಿಸ್ತಿದ್ಯಾ, ಯಾರ ನೀನು ಅಂತಂದೆ ನಾನು ಹಿಂಗೆ. ಆಮೇಲೆ ಬೈಕೊಂಡ್ ಬೈಕೊಂಡು ಸಡನ್ ಆಗಿ ಯೂಟರ್ನ್ ತಿರ್ಗಿಸ್ಬಿಟ್ಟ ಆಟೋನ. ನಾನು ಇಳ್ಕೊಂಡ್ಬಿಟ್ಟಿದ್ದೆ, ಈ ಯೂ ಟರ್ನ್ ತಿರ್ಗಿಸ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಆರ್ಚ್ ಹತ್ರ ನಿಂತ್ಕೊಂಡಿದ್ದಾನೆ ಅಲ್ಲಿ. ಸರಿ, ನನಗೆ ಟೈಮ್ ಆಗಿತ್ತು ಸರ್, ನಾನು ಇಮಿಡಿಯೇಟ್ ಬ್ರಾಹ್ಮಣರ ಪಂಕ್ತಿ ಊಟ ಕೊಟ್ಟೋದೆ. ಆಲ್ಮೋಸ್ಟ್ ಎಂಟು ಕಾಲ್ ಎಂಟೂವರೆ ಆಗೋಗಿತ್ತು ಟೈಮ್ ಆ ಟೈಮ್. ಅಯ್ಯೋ ಸರಿ, ನಾನು ಆಮೇಲೆ ಊಟ ಗೀಟ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ರಶ್ ಕಡಿಮೆ ಆಯ್ತು ಒಂಬತ್ತು ಗಂಟೆ ಮೇಲೆಲ್ಲ. ಸರಿ, ಇಮಿಡಿಯೇಟ್ ನಾನು ದರ್ಶನ ಮಾಡ್ಕೊಂಡೆ, ನಾರ್ಮಲ್ ಕ್ಯೂನಲ್ಲೇ ದರ್ಶನಕ್ಕೆ ಹೋದೆ ನಾನು ಮಂಜುನಾಥನ ದರ್ಶನಕ್ಕೆ. ಹೋಗ್ಬಿಟ್ಟು ಆಮೇಲೆ ದರ್ಶನ ಮುಗಿಸ್ಕೊಂಡು ಇವಾಗ ಊಟನೂ ಆಯ್ತಲ್ಲ, ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಆಗ್ಬೇಕು ಬಾಡಿನು. ಅದಕ್ಕೆ ನಾನು ಇವಾಗ ಏನ್ ಆಟೋದೇನ್ ತಗೊಳಕ್ ಬೇಡ, ಹೆಂಗಿದ್ರು ರೂಮ್ ಹೋಗ್ಬಿಟ್ಟು ಮಲ್ಗತ್ತಾನೆ, ಏನ್ ಆರಾಮಾಗಿ ನಡ್ಕೊಂಡೆ ಹೋಗೋಣ ಅಂತ ನಾನು ಹಂಗ ಅನ್ಕೊಂಡು ಸ್ಟಾರ್ಟ್ ಮಾಡಿದೆ ಅಲ್ಲಿಂದ. ಅಲ್ಲಿ ಆರ್ಚ್ ಹತ್ರ ಏನಾಗಿದೆ, ಅವನು ಆಟೋ ಡ್ರೈವರ್ ಬಿಟ್ಟವನು ಅಲ್ಲಿ ಒಂದು ನಾಲ್ಕೈದು ಜನ ಗುಂಪು ಕಟ್ಕೊಂಡಿದ್ದಾನೆ ಅಲ್ಲಿ ಆರ್ಚ್ ಹತ್ರ. ಆಮೇಲೆ ನಾನು ಹಿಂಗೆ ಹೋಗ್ತಾ ಇದ್ರೆ ನೋಡಿ, ಇವನೇ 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 ಜಗಳ ಮಾಡಿದ್ದು, ಇವನೇ ಕಿರಿಕ್ ಮಾಡಿದ್ದು ಅಂತ ಅಂದ್ಬಿಟ್ಟು ತುಳು ಏನೋ ಹೇಳ್ದ, ಅದ್ ಯಾರ ಆಟೋದವ್ನಿಗೆ ಒಂದ್ ಐದ್ ಜನಕ್ಕೆ. ಅವ್ರು ಅಷ್ಟ್ ಜನ ಬಂದ್ರು, ಎಂತದು ನೀವು ಇವರಿಗೆ ಇನ್ನು ಐವತ್ತು ರೂಪಾಯಿ ಬ್ಯಾಲೆನ್ಸ್ ಉಂಟಲ್ಲ, ನೀವು ಎಂತದ್ದು ಬರೀ ಐವತ್ತು ರೂಪಾಯಿ ಕೊಟ್ಟದ್ದಂತಲ್ಲ ಅಂದ್ರು ಹಿಂಗೆ. ನೋಡಪ್ಪ, ನಾನು ಹತ್ತಕ್ ಮುಂಚೆನೆ ಅವನು ಕೇಳ್ದೆ, ಐವತ್ತು ರೂಪಾಯಿ ಕೊಡ್ತೀನಿ ಅಂತಂದೆ ನಾನು. ಅವ್ನ್ ಎಷ್ಟೋ ಕೊಡಿ ಅಂತ ಹೇಳ್ದ, ಎಷ್ಟೋ ಕೊಡಿ ಅದು ಇದು ಅಂತ ಹೇಳಕ್ಕಲ್ಲ ಇವ್ನ ಆಟೋ ಓಡಿಸೋದು. ಫಸ್ಟ್ ಆಫ್ ಆಲ್ ಅವನು ಆಟೋ ಓಡಿಸ್ಬೇಕಂದ್ರೆ ಅವ್ನ್ ಡ್ರೆಸ್ ಎಲ್ಲಪ್ಪ, ಗೌರ್ಮೆಂಟ್ ಕಾಕಿ ಬಟ್ಟೆ ಎಲ್ಲಪ್ಪ, ಡ್ರೆಸ್ ಹಾಕೊಳ್ದಿರ ಆಟೋ ಓಡಿಸ್ತೀರಾ ನೀವು ಅಂತಂದೆ. ಇಲ್ಲ ಸರ್, ಇದು ರಾತ್ರಿ ಸಮಯ ಅಲ್ಲ, ಇವಾಗಾಗಿ ಯಾರು ಚೆಕ್ಕಿಂಗ್ ಇರುದಿಲ್ಲ, ಚೆಕ್ಕಿಂಗು ಅದು ಇದು ಪ್ರಶ್ನೆ ಬೇಡ, ಬೇರೆ ಕಡೆ ಎಲ್ಲ ಮೀಟರ್ ಇರುತ್ತೆ, ಇಲ್ಲೆಲ್ಲ ಮೀಟ್ರೇ ಇಲ್ಲ. ಫಸ್ಟ್ ಆಫ್ ಆಲ್ ಏನ್ ಬೇಕಾ ಬಿಟ್ಟಿ ಬಾಯಿಗೆ ಬಂದಂಗೆ ನೀವುಗಳು ಓಡ್ಸಕ್ಕೆ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ಯಾ ಸರ್ಕಾರ?
ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ ಅನ್ಬಿಟ್ಟು ಅಲ್ಲಿ ನಾನು ಸುಮ್ನೆ ಆತರ ಹೇಳಿದ್ದಕ್ಕೆ ಅಲ್ಲಿ ನಾಲ್ಕೈದು ಜನ ಗುಂಪು ಕಟ್ಕೊಂಡು ಗದರ್ಸ್ಬಿಟ್ಟು ನನಗೆ, ಇಲ್ಲ ಇಲ್ಲ ನೀನ್ ಕೊಡ್ಲೇಬೇಕಿಲ್ವ, ಏ ಅದೆಲ್ಲ ಹೇಳ್ಬೇಡ ನೀನು ಅಂತಂದೆ. ಫಸ್ಟ್ ಆಫ್ ಆಲ್ ಅವನು ಆಟೋ ತಿರುಗಿಸಿದ್ ಯಾಕೆ ಅಂದ್ರೆ, ನನ್ನ ಡ್ರಾಪ್ ಮಾಡಿದ್ನಲ್ಲ ಧರ್ಮಸ್ಥಳದಲ್ಲಿ, ಅವನು ಆಟೋ ತಿರುಗಿಸಿದ್ ಯಾಕೆ ಅಂತಂದ್ರೆ ನಾನು ಆಕ್ಚುಲಿ ಜನಗಳನ್ನ ಕರೆದ್ಬಿಟ್ಟೆ ಅಲ್ಲಿ. ಏಯ್ ಏನ್ ಯಾರ ಹತ್ರ ಹೇಳ್ತಾ ಇದೀಯ, ಇವಾಗ ಇರೋ ಒಂದ್ ನಿಮಿಷ ಇರು, ಇಲ್ಲೇ ಜನಗಳನ್ನ ಕರ್ಕೊಂಡ್ ಬರ್ತೀನಿ ಇರೋ, ಏನ್ ಈ ತರ ಎಲ್ಲ ದೌರ್ಜನ್ಯ ಮಾಡ್ಬೇಡ ನೀನು ಅಂತಂದೆ. ಅವನು ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಆರ್ಚ್ ಹತ್ರ ನಿಂತ್ಕೊಂಡಿದ್ದ ಅವನು.
ಆದ್ರೆ ಮತ್ತೆ ಅವ್ರಿಗೆ ಕರ್ಕೊಂಡ್ ಬರ್ಬೇಕಲ್ವಾ?
ಆ ಅದಕ್ಕೆ ಅದಕ್ಕೆ ಹೋಗ್ಬಿಟ್ಟು ಇದ್ ಮಾಡ್ದ ಅವನು. ಅಲ್ಲಿ ಆರ್ಚ್ ಹತ್ರ ಹೋಗ್ಬಿಟ್ಟು ನಾಲ್ಕೈದು ಜನ ಬಂದ್ಬಿಟ್ಟು, ಏನು ಎಲ್ಲಿ ಎಂತದ್ದು ಎಲ್ಲಿಂದ ಬಂದದ್ದು, ನಾನ್ ಎಲ್ಲಿಂದ ಬಂದಿದ್ದು ಅದೆಲ್ಲ ಬೇಡ ನಿನಗೆ ಪ್ರಶ್ನೆ, ನೀನ್ ನಿನಗ್ ಯಾಕೆ ಹೇಳ್ಬೇಕು, ನೀನ್ ಯಾರೋ ಫಸ್ಟ್ ಆಫ್ ಆಲ್ ನೀನ್ ಯಾರೋ ಅದೆಲ್ಲ ಬೇಡ ಅಂತಂದೆ ನಾನು. ಆಮೇಲೆ ಆ ನಾಲ್ಕೈದು ಜನ ಒಂಥರ ದೌರ್ಜನ್ಯ ಮಾಡಕ್ ಬಂದ್ರು ನನಗೆ. ಸರ್ ಇವಾಗ ಆ ಒಂದು ಟೈಮಲ್ಲಿ ನಾನು ಆಕ್ಚುಲಿ ಫೋಟೋ ಕ್ಯಾಪ್ಚರ್ ಮಾಡಕ್ಕೂ ಆಗಲ್ಲ, ಬಟ್ ಆಟೋ ಹಿಂದೆ ಡಿ ಅಂತ ಲೆಟರ್ ಇತ್ತು ಅಲ್ಲೇನೆ.
ಅಲ್ಲ ಸರ್, ಅದೇ ಅದೇ ಡಿ ಅದ ಅದೇ ಡಿ ಗ್ಯಾಂಗ್ನವರು ಮಾಧ್ಯಮದ ಮುಖಾಂತರ ಬಂದ್ ಹೇಳ್ತಾರೆ ಸರ್, ನಾವ್ ಯಾವ ತರನು ತೊಂದರೆ ಮಾಡ್ತಿಲ್ಲ ಭಕ್ತಾದಿಗಳಿಗೆ, ಅವ್ರ ಎಷ್ಟನ್ನ ಕೊಡ್ಲಿ ಸಹಕರಿಸ್ತೀವಿ, ನಮ್ಗೆ ಸಾಹೇಬ್ರು ಹೇಳ್ಬಿಟ್ಟಿದ್ರು, ನಮ್ ದನಿಗಳು ಹೇಳಿದ್ರೆ ಎಷ್ಟೋ ಕೊಟ್ಕೊಂಡು
ಇದೆಲ್ಲ ಸರ್ ಇದೆಲ್ಲ ನಂಬುವಂತದ್ದ ಸರ್ ಇದೆಲ್ಲ. ಫಸ್ಟ್ ಆಫ್ ಆಲ್ ಇವರು ಡ್ರೆಸ್ಸೇ ಹಾಕ್ದಿರೋ ಆಟೋ ಓಡಿಸ್ತಾರೆ ಅಂದ್ರೆ ಇವರಲ್ಲಿ ಇನ್ ಎಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರ್ಬೇಕು. ಏನೇ ಮಾಡಿದ್ರು ಸಾಕ್ಷಿ ಇಲ್ಲ ಇದಕ್ಕೆ, ಸಾಕ್ಷಿ ಇರಕ್ ಸಾಧ್ಯ?
ಸಾಕ್ಷಿ ಅದೇ ಸರ್, ಸಾಕ್ಷಿನೆಲ್ಲ ನಾಶ ಮಾಡ್ಬಿಡ್ತಾರೆ, ಇದ್ರ ಸಮೇತ ನಾಶ ಮಾಡ್ತಾರೆ, ನಿಮ್ಮ ಹತ್ರ ಕಸ್ಕೊಂಡಾದ್ರೆ ಇದೇ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸರ್, ಇವಾಗ ನೀವ್ ಹೇಳಿದ್ ಕರೆಕ್ಟೇ. ಇವಾಗ ಕಲರ್ ಡ್ರೆಸ್ ಹಾಕ್ಬಿಟ್ಟು ಆಟೋ ಓಡಿಸು ಅಂತ ಕಾನೂನು ಹೇಳಿದ್ಯಾ? ಇಲ್ಲ ಆ ಇವರೆಲ್ಲ ದೇವಸ್ಥಾನದ ಸೇವಕರು ಅಂತ ಎಷ್ಟು ಮಟ್ಟಿಗೂ ನಂಬ್ಬೇಕು?
ಏನಿಲ್ಲ.
ಏನ್ ಏನ್ ಗ್ಯಾರಂಟಿ ಅಂತ ನಂಬ್ಬೇಕು ಇವ್ರನ್ನ? ಇವಾಗ ಯಾರೋ ಒಬ್ರು ಸರ್ ಫ್ಯಾಮಿಲಿ ಬಂದ್ರು, ಸಾಕೇತಲ್ಲಿ ಉಳ್ಕೊಂಡ್ರು, ರಜತಾದ್ರಿ ಉಳ್ಕೊಂಡ್ರು, ಫ್ಯಾಮಿಲಿ ಸಮೇತ ಆಟೋದಲ್ಲಿ ಯಾವನೋ ಬ ಆಟೋದವನ್ ಬಂದ, ಫ್ಯಾಮಿಲಿ ಸಮೇತ ಹತ್ತಿದ್ರು. ಏನ್ ಏನ್ ಟ್ರಸ್ಟ್ ಇಟ್ಕೊಂಡು ಹತ್ತಬೇಕು ಸರ್ ಆಟೋನ?
ಏನ್ ಭದ್ರತೆ ಕೊಡ್ತೀವಿ ಅಂತ ವೈಕಂತಾರಲ್ಲ ಸರ್ ಅವರು, ಏನ್ ಭದ್ರತೆ ಕೊಡ್ತಾರೆ ಸರ್ ಇವು?
ಎಕ್ಸಾಕ್ಟ್ಲಿ ಹೌದು. ಸರಿ, ಆ ನಾಲ್ಕೈದು ಜನ ನನಗೆ ಧರ್ಮಸ್ಥಳ ಇದು ಆರ್ಚ್ ಇಂದ ರೈಟ್ ಸೈಡ್ ತಗೊಂಡ್ರೆ ಸ್ವಲ್ಪ ಸ್ಟ್ರೈಟ್ ಹೋಗ್ತೀವಲ್ಲ ರಜತಾದ್ರಿಗೆ, ಏನ್ ಅಲ್ಲಿವರೆಗೂ ನಾಲ್ಕು ಜನ ನನ್ನ ಬೈಕೊಂಡೇ ಬಂದಿದ್ದಾರೆ ಹಿಂಗೇನೆ.
ಅಂದ್ರೆ ನಿಮ್ಮ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಲ್ಲ ಸರ್?
ಅಟ್ಯಾಕ್ ಎಲ್ಲ ಮಾಡ್ಲಿಲ್ಲ ನಾನು, ರನ್ನಿಂಗ್ ಅಲ್ಲೂ ನಾನು ಓಡ್ತೀನಿ ಸರ್, ಅದೆಲ್ಲ ಏನಿಲ್ಲ, ಅದೆಲ್ಲ ಇದ್ ಮಾಡ್ತೀನಿ. ಹೆಂಗಿದ್ರು ಅಲ್ಲಿ ಏನಾಯ್ತು ಅಂತಂದ್ರೆ ಅವತ್ತು ಆಕ್ಚುಲಿ ಒಂಬತ್ತೊಂಬತ್ತು ಕಾಲಲ್ಲೂ ಜನ ನಡ್ಕೊಂಡು ಹೋಗ್ತಾ ಇದ್ರು ಸಾಕೇತಾಯಿಂದ ರಜತಾದ್ರಿಯಿಂದ. ಅದೆಲ್ಲ ಪಕ್ಕ ಪಕ್ಕದಲ್ಲೇ ಇದೆಯಲ್ಲ ಸರ್, ಆ ಕಡೆ K S R T C bus stand. ಇವಾಗ ಇದು ಮಧ್ಯಾಹ್ನ ಬಸ್ ತಗೊಂಡು ರಾತ್ರಿ ಧರ್ಮಸ್ಥಳ ರೀಚ್ ಆಗಿರ್ತಾರೆ ಅಂತವರೆಲ್ಲ ಲಾಡ್ಜಿಂಗ್ ಹೋಗ್ತಾರಲ್ಲ, ಜನಗಳು ಓಡಾಡ್ತಾರಲ್ಲ ಅಲ್ಲೂ. ಆ ಆ ಜನಗಳಿದ್ದಿದ್ದು ನೋಡಿ ನನಗೆ ನಾಲ್ಕೈದು ಜನ ಬೈಕೊಂಡ್ ಬೈಕೊಂಡು ಹಿಂದೆ ನನ್ನ ಹಿಂದೆ ಬರ್ತಾ ಇದ್ರು ಹಿಂಗೇನೆ. ನನಗೆ ತುಳು ಅರ್ಥ ಆಗಲ್ಲ ಏನಿಲ್ಲ, ಏ ನೀವ್ ಯಾವ್ಯಾವ್ದೋ ಭಾಷೆಲ್ ಹೇಳಿ ಅದನ್ನ ನಿಮ್ಗಳ ಹತ್ರ ಇದು ಪೇಷನ್ಸ್ ನನಗಿಲ್ಲ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್ ಅಲ್ಲ ಸರ್, ಕೇಳಿಸ್ತಾ ಇಲ್ಲ.
ಬಿಟ್ಟು ನಾನು ರಜತಾದ್ರಿಗೆ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದೆ ನಾನು. ಆ ರಜತಾದ್ರಿ ಅವನು ಮ್ಯಾನೇಜರ್, ಹೌದಾ, ಅಯ್ಯೋ ಈ ತರ ಆಗೋಯ್ತಾ, ಹೌದಾ, ಒಂದ್ ಕೆಲ್ಸ ಮಾಡಿ ನೀವು ಇಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇದೆ, ಅದ್ ಯಾವ್ದೋ ಚಿಕ್ಕದಾಗಿದೆಯಂತೆ ಅದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್, ಬಿಟ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇರೋದು. ಹೋಗ್ಬಿಟ್ಟು ಅಲ್ಲಿ ಅದೇ ಪಂಚಾಯತಿ ಆಫೀಸು ಅಂತಾರಲ್ಲ, ಇವಾಗ ನಾರ್ಮಲ್ ಆಗಿ ನ್ಯೂಸ್ ಅಲ್ಲೆಲ್ಲ ಹೆಣಗಳನ್ನ ಊತಾಕೋದು ಇದ್ ಮಾಡೋದು ಗ್ರಾಮ ಪಂಚಾಯತಿ ಆಫೀಸು ಅಂತೆಲ್ಲ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವು ಕಂಪ್ಲೇಂಟ್ ಮಾಡಿ, ಅವ್ರ ಆಕ್ಷನ್ ತಗೋತಾರೆ. ಅಲ್ಲ ಸರ್, ಆಟೋ ನಂಬರ್ ಗೊತ್ತಿಲ್ಲ, ಕರೆಕ್ಟ್ ಆಗಿ ನೋಡಿಲ್ಲ, ನೈಟ್ ಟೈಮ್ ಕತ್ಲು, ಯಾರು ಅಂತಂದ್ರೆ ನಾವೇನ್ ಕಂಪ್ಲೇಂಟ್ ಮಾಡೋದು? ಇವಾಗ ಅವ್ರಿಗೆ ಹೋಗ್ಬಿಟ್ಟು ಅಲ್ಲಿ ಅಲ್ಲೂ ಹೋಗಿದ್ದೆ ನಾನು ಆ ಆಫೀಸ್ಗೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಏನಪ್ಪಾ ಈ ತರ ಮಾಡಿದ್ರು ಅಂದ್ರೆ, ಇಲ್ಲ ಯಾರೋ ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಆಸೆಗೆ ಅದನ್ನ ಮಾಡಿರ್ತಾರೆ ಅಂತಾರೆ. ಇವ್ರ ಇವ್ರದ್ದು ಎಂತ ವ್ಯವಸ್ಥೆ ರೀ ಇನ್ನ ಇವ್ರದ್ದು.
ಅದೇ ಹೇಳ್ಕೊಂಡ್ ಒಟ್ಟ ನೋಡಿ ಸರ್, ಅವ್ರು ಏನೋ ಒಂದು ಮುಚ್ಚಾಕಕ್ಕೆ ಏನೋ ಒಂದು ದಾರಿ ಮಾಡ್ಕೊಂಡು ಹೇಳ್ಬಿಡ್ತಾರೆ ಅಷ್ಟೇ, ಅವ್ರದ್ದೇನೋ ಅವ್ರು ಬೈಲಿ ಬಿಡ ಬಿಟ್ಕೊಡೋದಿಲ್ಲ ಅವ್ರು.
ಅಲ್ಲ ಸರ್, ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ವ್ಯವಸ್ಥೆಗೆ ಜನಗಳನ್ನ ದೌರ್ಜನ್ಯ ಮಾಡು ಅಂತ ಹೇಳಿದಾರ ಅಂತ ನಾನ್ ಚೆನ್ನಾಗ್ ಬೈದ್ರೆ ಕೇಳ್ ನನ್ನ ಮಾತಿಗೆ ಬೆಲೆನೂ ಕೊಡದೆ ಕೇಳಿಸ್ಕೊಂಡು ಸುಮ್ನೆ ಅದೇನೋ ಬರಿತಾ ಕೂತಿದ್ದಾನೆ. ಅವನ್ ಎಂತ ಗ್ರಾಮ ಪಂಚಾಯತಿ ಆಫೀಸರು ನಿಜವಾಗ್ಲೂ ಅರ್ಥ ಆಗ್ಲಿಲ್ಲ ಅವನು ನನಗೆ.
ಅಲ್ಲ ಸರ್, ನೀವು ಗ್ರಾಮ ಪಂಚಾಯತ್ ಆಫೀಸ್ಗೆ ಹೋಗಿದ್ರ ಏನೋ ದೇವಸ್ಥಾನದ ಅದೇನೋ ಆಯ್ತಲ್ಲ ಸರ್, ಅದು ಮಾಹಿತಿ ಕಚೇರಿ, ಮಾಹಿತಿ ಕಚೇರಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರ?
ಅದೇ ಅದೇ ಮಾಹಿತಿ ಕಚೇರಿ. ನಂಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇರ್ಲಿಲ್ಲ ಸರ್.
ಮಾಹಿತಿ ಕಚೇರಿ
ಮಾಹಿತಿ ಕಚೇರಿ ಎಂಕ್ವೈರಿ ಆಫೀಸ್ ಇದೆ ಅಲ್ಲಿ. ಇವಾಗ ನೇತ್ರಾವತಿ ಸ್ನಾನಘಟ್ಟಕ್ಕೆ ಹೋಗುತ್ತಲ್ಲ, ನೇತ್ರಾವತಿ, ಹೌದು, ನೇತ್ರಾವತಿ ಸ್ನಾನಘಟ್ಟಕ್ಕೆ ಹೋಗೋ ರೋಡ್ ಅಲ್ಲಿ ಇರೋದದು ಆಕ್ಚುಲಿ ಮಾಹಿತಿ ಕಚೇರಿ ಇದು ಆ ಕಡೆಗೆ.
ಮಾಹಿತಿ
ಸರಿ, ನಾನು ಅಲ್ಲಿ ಹೋಗ್ಬಿಟ್ಟು ಅದ ಅಲ್ಲೂರು ಏನ್ ಆಟೋದವ್ನ್ ಕರ್ಕೊಂಡೋದ. ನಾನ್ ಬೆಳಗ್ಗೆ ನಾಲ್ಕೈದು ಜನ ಆಟೋದವ್ರಿಗೂ ಹೇಳ್ದೆ, ಏಯ್ ರಾತ್ರಿ ಈ ತರ ಆಯ್ತಪ್ಪ, ಯಾರೋ ನಾಲ್ಕೈದು ಜನ ಗುಂಪು ಕಟ್ಕೊಂಡು ಈ ತರ ಎಲ್ಲ ಇದ್ ಮಾಡಿದ್ರು. ಹೌದಾ, ಅವ್ರು ಯಾರು ಗೊತ್ತಿಲ್ವಲ್ಲ, ನಾವ್ ನಾವುಗಳೆಲ್ಲ ನಾವು ಎಂಟೂವರೆ ಒಂಬತ್ತು ಗಂಟೆಗೆ ಡ್ಯೂಟಿ ಮುಗಿಸಿದ್ವಿ, ಅಂತದ್ದೇನೂ ಆಗಿಲ್ವಲ್ಲ, ಎಲ್ಲಿ ಆರ್ಚ್ ಹತ್ರ ಇದ್ರ ನೀವು ಅಂತಂದ್ರು. ಹೂನಪ್ಪ ಆರ್ಚ್ ಹತ್ರನೇ ಇದ್ದೆ ನಾನು, ಯಾಕೆ ಬೇರೆಯವ್ರು ಯಾರು ಇರ್ಲಿಲ್ಲ. ಡ್ರೆಸ್ ಹಾಕ್ ಸರ್, ಆಕ್ಚುಲಿ ಡ್ರೆಸ್ ಹಾಕೊಂಡಿರೋರು ಒಬ್ರೋ ಇಬ್ರೋ ಇದ್ರು ಗೊತ್ತಿಲ್ಲ, ಬಟ್ ಏನು ಅಂತಂದ್ರೆ ಮಿಕ್ದವ್ರೆಲ್ಲ ಕಲರ್ ಡ್ರೆಸ್ ಅಲ್ಲೇ ಇದ್ರು ಸರ್.
ಅದೇ ಸರ್, ಅಲ್ಲಿ ಕೆಲವೊಂದು ಆಟದವ್ರು ಚೆನ್ನಾಗಿರೋರು ಇದಾರೆ ಸರ್, ಚೆನ್ನಾಗಿಲ್ದರು ಇದಾರೆ. ಎಲ್ಲರೂ ಹಂಗಂತ ಹೇಳ್ತಿಲ್ಲ, ಎಲ್ಲರೂ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಚೆನ್ನಾಗಿದಾರೆ ಅಂತ ಹೇಳ್ತಿಲ್ಲ. ಒಟ್ಟಿನಲ್ಲಿ ಗೊಂದಲಮಯ ಸರ್, ಯಾವ ಆಟ ತಗೋಬೇಕು ಯಾವ ಆಟ ಬಿಡ್ಬೇಕು ಗೊತ್ತಾಗಲ್ಲ. ಗಂಡ್ ಮಕ್ಳಿಗೆ ಈ ತರ ಆದ್ರೆ ಹೆಣ್ಮಕ್ಳಿಗೆ ಯಾವ ಪರಿಸ್ಥಿತಿ ಬರ್ಬೋದು ಸರ್ ಇಲ್ಲಿ?
ಇನ್ ಇನ್ ಯಾವ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ನೀವ್ ಇದ್ರಲ್ಲೇನೆ. ಇವಾಗ ಗಂಡ್ ಮಕ್ಳು ಅಂದಿದ ತಕ್ಷಣ ದುಡ್ಡು ದೌರ್ಜನ್ಯ ಮಾಡಿದ್ರು, ಆಟೋ ಹಿಂದೆ ಡಿ ಅಂತ ಬರ್ದಿದೆ, ಡಿ ಅಂದ್ರೆ ಈ ಗ್ಯಾಂಗ್ ಯಾರಿಗ್ ರಿಪೋರ್ಟ್ ಮಾಡುತ್ತೆ?
ಸರ್ ಅವರಿಗೆ, ಧರ್ಮಸ್ಥಳ ಆಫೀಸರ್ಗೆ.
ಆ ಎಲ್ಲ ಎಂಕ್ವೈರಿ ಆಫೀಸ್ಗೆ ಇದ್ ಮಾಡೋದು. ಆಮೇಲೆ ನೀವು ಅಣ್ಣಪ್ಪ ಮಂಜುನಾಥ ಇದೆಯಲ್ಲ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ, ಆರ್ಚಿಂದ ಆ ಲೆಫ್ಟ್ ಸೈಡ್ ಇಂದ ಸ್ವಲ್ಪ ಮುಂದೆ ಹೋದ್ರೆ ಆ ಲೆಫ್ಟ್ ಸೈಡ್ ಗೆ ಎರಡು ಹೋಟೆಲ್ ಇದೆ ಗೊತ್ತಾ ನಿಮ್ಗೆ?
ಸರ್ ನೋಡಿಲ್ಲ, ಹೇಳಿ ಸರ್ ಯಾವ
ಹೋಟೆಲ್? ಆ ಚಿಕ್ಕ ಹೋಟೆಲ್ಸ್ ಒಂದ್ ಎರಡಿದೆ. ಯೂಶಲಿ ಇವಾಗ ಏನು ಅಂತಂದ್ರೆ ಅನ್ನಪ್ರಸಾದ ಫುಲ್ ರಶ್ ಇದ್ದಾಗ ಇದಿದ್ದಾಗ ಈ ಹೋಟೆಲ್ಸ್ ಬಂದ್ ತಿಂತಾರೆ ಜನ. ಇಲ್ಲಿ ಈ ಹೋಟೆಲ್ ಅಲ್ಲಿ ಏನಾಯ್ತು ಅಂತಂದ್ರೆ ಬಾಯಿಗ್ ಬಂದಂಗ ಹೇಳ್ತಾನೆ ಸರ್ ರೇಟು, ಅದನ್ನ ಒಂದು ಚೂರು ಚೆನ್ನಾಗಿರ್ಲಿಲ್ಲ
ಸರ್. ಅವ್ರ ರೇಟ್ ಎಲ್ಲ ನಿರ್ಧಾರ ಮಾಡ್ತಕ್ಕಂಥದ್ದು ಬೇರೆ ಇದಾರೆ
ಸರ್. ಇವಾಗ ಟೂರಿಸಂ ಹೋಗ್ತೀವಿ, ರೇಟ್ ಹಾಳಾಗೋಗ್ಲಿ ಕೊಟ್ಬಿಡೋಣ ಆಯ್ತಾ, ಏನ್ ಎಲ್ಲೆಲ್ಲೋ ಖರ್ಚು ಮಾಡ್ತೀವಂತೆ ಬಿಡಿ ಸರ್. ಅದು ಆ ಪೂರಿ ಅಂತ ಒಂದ್ ಪ್ಲೇಟ್ ತಗೊಂಡ್ರೆ ಫುಲ್ಲು ಆಯಿಲಿ ಆಯಿಲಿ ಇದೆ, ಚೆನ್ನಾಗೂ ಮಾಡ್ಕೊಟ್ಟಿಲ್ಲ ಅದನ್ನ. ಏ ಇದೇನಪ್ಪಾ ಹಿಂಗಿದೆ ಅಂದ್ರೆ ನಿಮ್ಗೆ ಎಂತದ, ನಿಮ್ಗೆ ಇಷ್ಟ ಆದ್ರೆ ತಿನ್ನಿ, ಇಲ್ಲ ಅಂದ್ರೆ ಬ್ಯಾಡ ಅಂದ್ರೆ ಬಿಡಿ, ಎಂತದು ನೀವು ಕಂಪ್ಲೇಂಟ್ ಮಾಡೋದು ಬಂದು ಇಲ್ಲಿ ಅಂದ ನನಗೆ. ಸರ್ ಇವಾಗ ಒಂದ್ ಪೂರಿಗೆ ಸಿಕ್ಕಾಪಟ್ಟೆ ಎಣ್ಣೆ ಇದ್ಬಿಟ್ಟು ಆ ಎಣ್ಣೆ ವಾಸನೆ ಮಯ ಹೊಡಿತಾ ಇದ್ರೆ ನೀವ್ ಹೆಂಗ್ ಸರ್ ತಿಂತೀರಾ?
ತಿನ್ಬಕ್ಕಾಗಲ್ಲ ಸರ್, ತಿನ್ಬಕ್ಕಾಗಲ್ಲ.
ಅದು ಅದ್ ಅದೊಂಥರ ಒಂಥರ ಈ ಕಬುಟು ವಾಸನೆ ಬರುತ್ತಲ್ಲ, ಒಂಥರ ಅಂಟು ಹಾ ಹಂಗಾಗುತ್ತೆ ಸ್ಮೆಲ್ಲು. ನಾನು ಇದನ್ನ ಬರೀ ಪ್ರಶ್ನೆ ಮಾಡಿದ್ದಷ್ಟೇ. ಈಗ ಏನಯ್ಯ ನಾನು ಆಲ್ಮೋಸ್ಟ್ ಎಪ್ಪತ್ ರೂಪಾಯಿ ಎಪ್ಪತ್ತೈದು ರೂಪಾಯಿ ಕೊಟ್ಟಿದ್ದೀನಿ ಅವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಪ್ಪತ್ತೈದು ರೂಪಾಯಿ ಕೊಟ್ಟಿದ್ದೀನಿ ಆ ಪೂರಿಗೆ. ಏನಯ್ಯ ನೀನು ಹಿಂಗ್ ಮಾಡ್ಕೊಟ್ಟಿದ್ಯಾ, ಏನ್ ಏನು ಒಳಗಡೆ ಅಡ್ಗೆದವ್ರು ಕರೆಕ್ಟ್ ಆಗಿ ಮಾಡ್ತಾ ಇದಾರ ಏನು ಅಂತ ನೀನೇನ್ ಚೆಕ್ಕೆ ಮಾಡಲ್ವಾ ಏನು ಅಂತ ಕೇಳಿದೆ. ಆ ಫಸ್ಟು ನೀವು ಹೋಗಿ ಬನ್ನಿ ಅಂತಾನೆ ಮರ್ಯಾದೆ ಕೊಟ್ಟೆ ಮಾತಾಡ್ದೆ ಸರ್ ನಾನು. ಅವನು ಏಕವಚನದಲ್ಲಿ ಸಿಂಗುಲರ್ ಆಗಿ ಮಾತಾಡ್ದ ನನ್ನನ್ನ. ಆ ಅವನಿಗೊಂದು ವಯಸ್ಸಾಗಿತ್ತು, ಒಂದು ಐವತ್ತೆರಡು ವರ್ಷ ಆಗಿತ್ತು. ನಾನು ಅವನ್ನ ಸಿಂಗುಲರ್ ಆಗಿ ತಗೊಂಡೆ, ಈ ಏನ್ ಯಾರ ಹತ್ರ ಮಾತಾಡ್ತಿದ್ಯಾ ನೀನು ಅಂತ ಅಂದ್ಬಿಟ್ಟು. ಎಂತದು ನೀವು ಮರ್ಯಾದೆ ಇಲ್ದಂಗೆ ಮಾತಾಡೋದು ಎಂತದ್ದು? ಏಯ್ ಅದೆಲ್ಲ ಬೇಡ, ದುಡ್ಡು ಕೊಟ್ಟಿದ್ದೀನಿ ತಾನೆ, ದುಡ್ಡಿಸ್ಕೊಂಡಿದ್ಯಾ ತಾನೆ, ಮುಚ್ಕೊಂಡ್ ನನಗ್ ಬೇರೆದೇನ ಮಾಡ್ಕೊಡು, ಇದು ಇಂತ ದಟ್ಟ ಇದ್ರ ತಿನ್ನಕ್ಕಲ್ಲ ನೀನ್ ಹೋಟ್ಲಿಗೆ ಬಂದಿದ್ದು ಅಂತ ಬಾಯಿಗೆ ಬಂದಂಗ್ ಉಗಿದೆ. ಕಸ್ಟಮರ್ಸ್ ಎಲ್ಲಾರು ಇದ್ರು ಬೆಳಗ್ಗೆ ತಿಂಡಿನಲ್ಲಿ.
ಮಾಡ್ಕೊಟ್ಟ ಸರ್ ಮತ್ತವರು?
ಸರ್ ಮತ್ತೆ ಅದ್ರ ಆಲ್ಟರ್ನೇಟ್ ಆಗಿ ರೈಸ್ ಬಾತ್ ಏನಾರ ತಗೊಳ್ಳಿ ಅಂದ. ಬೆಳಗ್ ಬೆಳಗ್ಗೆ ರೈಸ್ ತಿನ್ನಕ್ ಆಗಲ್ಲ ಸರ್, ಅದೊಂಥರ ನಮ್ಗೆ ಪೂರಿನೋ ದೋಸೆನೋ ಅಥವಾ ಇಡ್ಲಿನೋ ಏನೋ ಒಂದ್ ತಿಂದ ಅಭ್ಯಾಸ ನನಗೆ. ಹಾ ನಾನ್ ಅವಾಗ ಅನ್ಕೊಂಡೆ, ಏನಪ್ಪಾ ಧರ್ಮಸ್ಥಳದಲ್ಲಿ ಇಷ್ಟು ಒಂದು ಚೇಂಜಸ್ ಆಗೋಗಿದ್ಯಾ. ಅವಾಗ ನೈಂಟೀಸ್ ಅಲ್ಲೆಲ್ಲ ನಮ್ ತಂದೆ K S R T C bus ಅಲ್ಲಿ ಕರ್ಕೊಂಡು ಹೋಗೋರು. ಅಲ್ಲೇ ಊಟ ಮಾಡ್ಕೊಂಡು ನಾವು ತಿರುಗಿ K S R T C bus ಹತ್ಬಿಟ್ಟು ಬೆಂಗಳೂರಿಗೆ ಬರ್ತಾ ಇದ್ವಿ. ಅವಾಗ ಇಷ್ಟೊಂದು ದೌರ್ಜನ್ಯ ಇರ್ಲಿಲ್ಲ, ಇಷ್ಟೊಂದು ಇದಿರ್ಲಿಲ್ಲ, ಅಲ್ಪ ಸ್ವಲ್ಪ ಏನಾದ್ರೂ ಒಳ್ಳೆ ಮಂದಿ ಇದ್ರೆ ನಾವು ಗೊತ್ತಿಲ್ಲ ಅವಾಗ. ಇದು ಈಗ ಈ ಎರಡ್ ಸಾವಿರದ ಹದಿನೆಂಟರಲ್ಲಿ it is totally changed.
Change ಆಗ್ತದೆ ಸರ್, ಆಗ್ತದೆ, ಆಗ್ಲೇಬೇಕು. ಚೇಂಜ್ ಮಾಡ್ತಾರೆ, ಇಲ್ಲಾಂದ್ರೆ ಬಿಡೋದಿಲ್ಲ ಅಲ್ಲಿ.
ಹ್ಮ್.
ಅಲ್ಲ ಸರ್, ಗಂಡು ಮಕ್ಕಳು ಅಂತಂದ್ರೆ ದುಡ್ಡನ್ನ ಟಾರ್ಗೆಟ್ ಮಾಡ್ತಾರೆ, ಹೆಣ್ಣು ಮಕ್ಕಳು ಅಂತಂದ್ರೆ ಸೇಫ್ಟಿ ಫಸ್ಟ್ ಆಫ್ ಆಲ್. ಇವಾಗ ಹೆಣ್ ಇವಾಗ ಹೆಣ್ಣು ಮಕ್ಕಳನ್ನ ಯಾವ ಯಾವ ತರ ಅವರು ಟಾರ್ಗೆಟ್ ಮಾಡ್ತಾರೆ ಅನ್ನೋದು ನೀವ್ ಇದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೊಂಡ್ ಸರ್, ಈಗಲೇ ಫೋನ್ ಮಾಡಿದ್ರೆ ಎಲ್ಲ ಫೋನ್ ಮಾಡಿ ಹೇಳ್ತಾರಲ್ಲ ಸರ್, ಅನುಭವಿಸಿರ್ತಕ್ಕಂಥವ್ರೆಲ್ಲ ತಪ್ಸ್ಕೊಂಡ್ ಬಂದಿರೋರು ಇದಾರೆ. ಕೆಲವೊಬ್ರು ಸಿಗೆ ಬಿದ್ದು ಸರ್ ಇದನ್ನೆಲ್ಲ ಪ್ರಸಾರ ಮಾಡಕ್ ಹೋಗ್ಬೇಡಿ ಸರ್, ನಾವೆಲ್ಲ ಏನ್ ಮಾಡಕ್ ಆಗಲ್ಲ ಸರ್ ಅಂತ ಕೂಡ ಹೇಳಿದ್ದಾರೆ. ಏನ್ ಮಾಡಕ್ಕಾಗಲ್ಲ.
ಸರ್ ನೋಡಿ ಸರ್, ನಮ್ ಜನನು ಸುಮ್ ಸುಮ್ನೆ ಅಲಿಗೇಷನ್ ಮಾಡ್ತಾ ಇಲ್ಲ ಸರ್, ಸುಮ್ ಸುಮ್ನೆ ಆರೋಪ ಮಾಡಲ್ಲ ಸರ್, ಬೆಂಕಿ ಇಲ್ದೆ ಹೊಗೆ ಆಡಲ್ಲ ಸರ್ ಫಸ್ಟ್ ಆಫ್ ಆಲ್.
ಹ್ಮ್ ಮಾಡ್ತಿಲ್ಲ ಸರ್, ಮಾಡ್ತಿಲ್ಲ, ಮಾಡಲ್ಲ ಸರ್, ಆಗಲ್ಲ ಸರ್, ಆಗಲ್ಲ.
ಅವ್ನ್ ಹೇಳ್ತಾನೆ ವಸಂತ್ ಗಿಳಿಯಾರು ಅಯೋಗ್ಯ, ಅವ್ನ್ ಹೇಳ್ತಾನೆ ಆ ಸಂತೋಷ್ ರಾವು ಅದೇ ಸೌಜನ್ಯಂದು ರೇಪ್ ಆಯ್ತಲ್ಲ ಇದ್ರದ್ದು, ಆ ಸಂತೋಷ್ ರಾವೇ ಆರೋಪಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್. ಹ್ಮ್
ಸಂತೋಷ್ ರಾವು ಬ್ಲಾಕ್ ಬೆಲ್ಟ್ ಕರಾಟೆನಲ್ಲಿ ಬ್ಲಾಕ್ ಬೆಲ್ಟ್ ಅವನು ಅಂತ ಹೇಳ್ತಾರೆ, ಹೇಳ್ತಾನೆ ಅವನು.
ಹ್ಮ್
ಅಲ್ಲ ಸರ್, ಸಂತೋಷ್ ರಾವ್ನ ಮೂರ್ ಜನ ಹಿಡ್ಕೊಟ್ರು.
ಹ್ಮ್
ಯಾರವರು? ಅವನು ಧೀರಜ್ ಜೈನು, ಮಲ್ಲಿಕ್ ಜೈನು, ಉದಯ್ ಜೈನು. ಆ ಬ್ಲಾಕ್ ಬೆಲ್ಟ್ ಆಗಿದ್ರೆ ಆ ಮೂರು ಜನಕ್ಕೆ ಮುಕ್ಕಾಮುತಿ ನೋಡ್ದಂಗ್ ಹೊಡೆದಿರೋನಲ್ವಾ ಸರ್ ಅವನು ಬಾಹುಬಲಿ ಬೆಟ್ಟದಲ್ಲೇ.
ಹೌದು. ಹ್ಮ್
ಇವ್ನು ಬ್ಲಾಕ್ ಬೆಲ್ಟ್ ಅಲ್ವಾ ಇವನು?
ಜನಗಳಿಗೆ ಇದು ಅಲ್ಲ ಸರ್, ಜನಗಳಿಗೆ ಯಾವ ತರ ಬೇಕಾದ್ರೆ ಕಾಗೆ ಹರಿಸ್ಬೋದು ಅನ್ಕೊಂಡಿದ್ದಾನೆ, ಜನಗಳು ದಡ್ಡ ಅನ್ಕೊಂಬಿಟ್ಟಾರ ಸರ್ ಅವರು.
ಅಲ್ಲ, ಅದನ್ನೇ ಅವನೊಬ್ಬ ಅಯೋಗ್ಯ ಅವನು ವಸಂತ್ ಗಿಳಿಯಾರು.
ಹ್ಮ್
ಸುಳ್ಳನ್ನ ನಂಬೋ ತರ ಹೇಳ್ಬೇಕು. ಏನ್ ಯಾರ ಹತ್ರ ಕತೆ ಕಟ್ತಾ ಇದ್ದಾನೆ? ನಾನು ಒಂದು ಪ್ರಶ್ನೆ ಕೇಳಿದ್ದೆ, ಈ ಸೌಜನ್ಯ ಮರ್ಮಾಂಗದಿಂದ ಒಂದು ಇದು ಸ್ವಾಬ್ ಅನ್ನ ಎತ್ಬಿಟ್ಟು with in seventy two hours ಕಳಿಸ್ಬೇಕಿತ್ತು ಅದು ಸೆಂಟ್ ಜಾನ್ಸ್ ಹಾಸ್ಪಿಟ್ಲ್ಗೆ, ಗೌರ್ಮೆಂಟ್ ಇಲ್ಲಿ ಡಿ ಎನ್ ಎ ಲ್ಯಾಬ್ಗೆ.
ಹ್ಮ್ ಹ್ಮ್ ಸರ್, ಹೌದು ಸರ್, ಹೌದು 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 ಹ್ಮ್ ಹ್ಮ್ ಹ್ಮ್
ಅದನ್ನ ಆ ಅಯೋಗ್ಯ inspector P S I Yogesh ಹದಿಮೂರು ದಿನ ಫಂಗಸ್ ಬರೋವರೆಗೂ ಇಟ್ಕೊಂಡು ಅದನ್ನ ಅದಕ್ಕೆ ಫಂಗಸ್ ಬರ್ಸಿ ಸಾಕ್ಷಿ ನಾಶ ಮಾಡ್ಬಿಟ್ಟ ಅದನ್ನ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಹೌದು ಹೌದು
ಆ ಈ ಈ ಇವನು ಸುವರ್ಣ ಟಿವಿ ಅಯೋಗ್ಯ ಇನ್ನೊಬ್ಬ ಇದಾನಲ್ಲ ಅಜಿತ್ ಅಜಿತ್ ಹನ್ಮಕರ್, ಹಾ ಅವನು ಡಿಬೇಟ್ ಅಲ್ಲಿ ಒಬ್ಬ ಪ್ರಶ್ನೆ ಮಾಡ್ದ, ಏನು ನೀವು ಸ್ವಾಬ್ ರಿಪೋರ್ಟ್ ನ, ಅವನು P S I Yogesh swab report ನ ನಾಶ ಮಾಡಿದಾನಲ್ಲ ಅಂದ್ರೆ ಅದಕ್ಕೆ ಏನಂತ ಹೇಳ್ತಾನೆ, ಈ ಎಸ್ ಸಿ ಎಸ್ ಟಿಗಳು ದಲಿತರು ಇರ್ತಾರಲ್ಲ, ನಮ್ ದಲಿತರು, ಹಾ ಅವು ಆ ನಮ್ಮ ದಲಿತರಿಗೆ ಪೊಲೀಸ್ ಅವ್ರು ಯಾರೋ ಹೊಡೆದ್ಬಿಟ್ಟಿದ್ರಂತೆ ಅವತ್ತಿನ ದಿನ.
ಅಜಿತ್ ನಿಮ್ಮಕ್ಕ. ಹ್ಮ್ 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 ಹ್ಞೂ ಸರ್, ಹ್ಞೂ ಹ್ಞೂ
ಇವ್ನು ಹೇಳೋದು ಸೌಜನ್ಯ ರೇಪ್ ಆಗಿದ್ದ ಅದು ಸೌಜನ್ಯ ಅದು ಇದು ಸ್ವಾಬ್ ರಿಪೋರ್ಟ್ ಬಂದಾಗ, ರಿಪೋರ್ಟ್ ಕಳಿಸ್ಬೇಕು ಅಂತ ಬಂದಾಗ ಅವತ್ತಿನ ದಿನ ಇವರು ಡಾಕ್ಟರ್ ರಶ್ಮಿ ಅವರು ಆ ರಿಪೋರ್ಟ್ ನ ಕಳಿಸ್ಬೇಕು ಅಂತ ಹೇಳಿದ್ರಂತೆ.
ಹ್ಮ್ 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 ಹ್ಮ್
ಅಷ್ಟ್ರಲ್ಲಿ ಯಾರೋ ಪೊಲೀಸ್ ಅವರು ದೌರ್ಜನ್ಯ ಮಾಡ್ಬಿಟ್ರಂತೆ.
ಹ್ಮ್
ಇದು ಪೊಲೀಸ್ ಅವರು ಎಸ್ ಸಿ ಎಸ್ ಟಿ ಮೇಲೆ ದೌರ್ಜನ್ಯ ಮಾಡ್ಬಿಟ್ರಂತೆ.
ಹ್ಮ್ ಹ್ಮ್
ಪೊಲೀಸ್ ಅವ್ರಿಗೆ ಆ ಕ್ರೌಡ್ ನ ನಿಭಾಯಿಸಕ್ ಆಗ್ಲಿಲ್ವಂತೆ. ಅಲ್ಲ ಸರ್, ಏನ್ ಸುಳ್ಳು ಹೇಳ್ತಾನೆ ಸರ್ ಇವನು? ಅಲ್ಲ, ಯಾರೋ ದಲಿತರಿಗೆ ನೋಡಿ, ದಲಿತರಿಗೆ ಅನ್ಯಾಯ ಆಗಿದೆ ನಿಜ, ಹಂಗಂತ ಬೆಳಗ್ಗೆಯಿಂದ ಸಂಜೆವರೆಗೂ ಜನ ಇದ್ರ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ?
ಹ್ಮ್ ಸರ್ ಒಂದಿನ ಲೇಟ್ ಸರ್ ಒಂದಿನ ಲೇಟ್ ಆಗ್ಲಿ ಪರವಾಗಿಲ್ಲ, ಆ ಇಪ್ಪತ್ನಾಲ್ಕು ಗಂಟೆ ಎಪ್ಪತ್ನಾಲ್ಕು ಎಪ್ಪತ್ತೆರಡು ಗಂಟೆ ಅಂದ್ರೆ ಒಂದಿನ ಹೋಗ್ಬಿಡ್ಲಪ್ಪ.
ಬೆಳಗ್ ಎಕ್ಸಾಕ್ಟ್ಲಿ ಸರ್, ಅಲ್ಲ,
ಇನ್ನ ಇನ್ನು ಎರಡು ದಿನ ಟೈಮ್ ಇರುತ್ತಲ್ಲ, ಇಪ್ಪತ್ನಾಲ್ಕು ನಲವತ್ತೆಂಟು ಗಂಟೆ ಟೈಮ್ ಇರುತ್ತಲ್ಲ, ಅದ್ರಾಗಾದ್ರೂ ಕಳ್ಸ್ಬೋದಾಗಿತ್ತಲ್ಲ.
ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ವಾ?
ಹ್ಮ್.
ಆ ನೋಡಿ, ನೀವು ಎಷ್ಟು ಚೆನ್ನಾಗಿ ಥಿಂಕ್ ಮಾಡ್ತಾ ಇದ್ದೀರಾ. ಇವಾಗ ಒಂದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರಲ್ವಾ, ಹೆಡ್ ಕಾನ್ಸ್ಟೇಬಲ್ ಇರಲ್ವಾ, ಪೊಲೀಸ್ ಅಸಿಸ್ಟೆಂಟ್ ಕಾನ್ಸ್ಟೇಬಲ್ಗಳು ಇರಲ್ವಾ?
ಹೌದು ಸರ್, ಹೌದು. ಇರ್ತಾರೆ ಸರ್, ಇರ್ತಾರೆ. ಇರ್ತಾರೆ.
ಇವರೆಲ್ಲ ಏನಪ್ಪ ಮಾಡ್ತಿದ್ರು ಹೋಗ್ಲಿ? ಸರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಜನ ಬಂದ್ಬಿಟ್ಟು ಸೌಜನ್ಯನ್ ಜಪ ಮಾಡ್ತಿದ್ರಾ ಪೊಲೀಸ್ ಸ್ಟೇಷನ್ ಅಲ್ಲಿ? ಏನ್ ಯಾರ ಹತ್ರ ಕತೆ ಕಟ್ತಾ ಇದ್ದಾನೆ ಅವನು?
ಹಂಗಾಗಿ.